ಕೆಲಸ ಆಗುತ್ತೆ.
ಸರ್, ಶಿಗ್ಗಾವಿ ಮತಕ್ಷೇತ್ರ ಗೆಲುವಿನಲ್ಲಿ ತಮ್ಮ ಪಾತ್ರ ಅಪಾರವಾಗಿದೆ. ಕ್ರೆಡಿಟ್ ವಾರ್ ಇಲ್ಲಿ ನಡೀತಾ ಇದೆ ಮೂರು ಜನರ ಮಧ್ಯದಲ್ಲಿ ಅಂತ ಹೇಳಿ.
ಕ್ರೆಡಿಟ್ ವಾರ್ ನಡೀತಾ ಇದೆ ಅನ್ನೋದು ಯಾರ್ದು ಕ್ರೆಡಿಟ್ ತಗೊಳ್ತಕ್ಕಂಥದ್ದು ಏನೂ ಇಲ್ಲ. ಮತದಾರರು ಅದನ್ನ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ಈಗ ನದಿ ಹರಿಯುವಂಥ ಸಂದರ್ಭದಲ್ಲಿ ಅಲ್ಲಿ ನಾವು ಹೋಗ್ತಾ ಇರ್ತದ, ಆ ನಾವು ಹೋಗುವ ಹೊತ್ನಾಗ ಅದು ಆ ಕಡೆ ಈ ಕಡೆ ಹೋಗಬಾರ್ದು ಅಂತ ಹೇಳಿ ಒಬ್ಬ ಸೂತ್ರ ಹಿಡಿಲಿಕ್ಕೆ ಹಿಂದೆ ಒಬ್ಬ ಅಂಬಿಗ ಇರ್ತಾರೆ. ಅಂಬಿಗಿನ ಕೆಲಸ ಬಹಳಷ್ಟು ಜನ ಮಾಡಿದ್ದಾರೆ, ಒಕ್ಕಟ್ಟಿನಿಂದ ಹೋಗಿದೆ. ಅದು ಎಲ್ಲರ ಒಂದು ಒಕ್ಕಟ್ಟಿನ ಪ್ರದರ್ಶನದಿಂದ ಅಲ್ಲಿ ಹೆಚ್ಚು ಮತಗಳಿಂದ ಅಂತರದಿಂದ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಮತ್ತು ಅಲ್ಲಿ ಬೊಮ್ಮಾಯಿ ಅವರ ಬಗ್ಗೆ ಆಡಳಿತದ ವಿರೋಧ ಅಲೆ ಇತ್ತು ಮತ್ತು ಅವ್ರ ಬಗ್ಗೆ ಜನಸಂಪರ್ಕ ಇಲ್ಲದೆ ಇರೋದ್ರಿಂದ ಮತ್ತು ಅನೇಕಂತ ಕಾರಣಗಳು ಕೂಡಿದವು. ನಮ್ಮ ಒಕ್ಕಟ್ಟಿನ ಪ್ರದರ್ಶನಕ್ಕೆ ಮತ್ತು ಜನರ ಒಂದು ಇಚ್ಛಾಶಕ್ತಿಯ ಒಂದು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಬೇಕು ಅಂತಕ್ಕಂಥದ್ದು. ಯಾಕಂದ್ರೆ 5 ಗ್ಯಾರಂಟಿಗಳು ಅವ್ರಿಗೆ ಬಹಳಷ್ಟು ಮನವರಿಕೆ ಆಗಿರ್ತಕ್ಕಂಥದ್ದನ್ನ ನೋಡಿ ಇವತ್ತು ನಮಗೆ ಮತಗಳನ್ನು ಕೊಟ್ಟಿದ್ದಾರೆ.